ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಬಂಗಾರಪೇಟೆ ಬಸ್ ನಿಲ್ದಾಣ ಇದೆ ನೋಡಿ, ಕೋಲಾರ ಡಿಸ್ಟಿಕ್ ಬಂಗಾರಪೇಟೆ. ನೋಡಿ, ಫಸ್ಟ್ ಒಂದು ಬಸ್ ಬಂದ್ಬಿಟ್ಟು ಬಂಗಾರಪೇಟೆ ಬೇತಮಂಗಲ್ ಅಂತೇಳಿ, ವಯ ಬಂದ್ಬಿಟ್ಟು ಕೋಟಿಲಿಂಗೇಶ್ವರ ಹೋಗುತ್ತೆ ನೋಡಿ. ಇದು ಕೋಲಾರ ವಿಭಾಗ KGF depot ಗಾಡಿ ಮುಂದೆ ಕಾಣಿಸ್ತಾ ಇರೋದು. ಟೈಮ್ ಬಂದ್ಬಿಟ್ಟು 3:50, 3 ಗಂಟೆ 50 ನಿಮಿಷ ಮಧ್ಯಾಹ್ನ. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಬಂಗಾರಪೇಟೆ ಬೇತಮಂಗಲ ವಯ ಕೋಟಿಲಿಂಗೇಶ್ವರ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ನೋಡಿ, ಬಂಗಾರಪೇಟೆ KGF ಗಾಡಿ, KGF depot ಅಂತ ಆಗುತ್ತೆ ನೋಡಿ. ಇಲ್ಲಿ ಮುಂದೆ ಏನು ಕಾಣಿಸ್ತದಲ್ಲ ಗ್ರಾಮಾಂತರ ಸಾರಿಗೆ ಬಂಗಾರಪೇಟೆ KGF ನೋಡಿ. ಇಲ್ಲಿ ಬಂಗಾರಪೇಟೆ KGF ನೋಡಿ. ನೋಡಿ, ಇಲ್ಲಿ ಮನೆ ಕಾಣಿಸ್ತಾ ಬಂದ್ಬಿಟ್ಟು ಬಂಗಾರಪೇಟೆ ಕಾವಾಸಮುದ್ರಂ ಅಂತೇಳಿ ಗ್ರಾಮಾಂತರ ಸಾರಿಗೆ ಅದು. ನೋಡಿ, ಬೋರ್ಡ್ ಕಾಣಿಸ್ತಿದೆ ಅನ್ಕೊಂತೀನಿ, ವಯ ಮೊಗನಹಳ್ಳಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಬಂಗಾರಪೇಟೆ ಕಂಗನೂರು ನೋಡಿ. ಮತ್ತು ಅಲ್ಲಿ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಬಂಗಾರಪೇಟೆ ನೋಡಿ. ಇಲ್ಲೇನು ಈ ಗಾಡಿ ಹೋಗ್ತಾ ಮೂವ್ ಆಗ್ತದಲ್ಲ ಗಾಡಿ, ಅದು ಚಿಕ್ಕಬಳ್ಳಾಪುರ ಗಾಡಿ ನೋಡಿ. KGF Chikkaballapur ಗಾಡಿ ಅದು ಮೂವ್ ಆಗ್ತದೆ ಗಾಡಿ. ನೋಡೋಣ, ಅದೇನು ಬೋರ್ಡ್ ಸಿಗ್ಬೋದು. ನೆಕ್ಸ್ಟ್ ನೋಡಿ, ಅದು KGF Kolar Chikkaballapur via Vemagal H cross Vijayapura ನೋಡಿ. KGF Kolar Vijayapura via Vemagal H cross Vijayapura, KGF depot ಗಾಡಿ ನೋಡಿ. BS3 ಗಾಡಿ ಇದು. KGF Kolar Chikkaballapur, Chikkaballapur ಹೊಡ್ಕೊಂಡು KGFಇಂದ ಕೋಲಾರ ಚಿಕ್ಕಬಳ್ಳಾಪುರ. ನಾಲ್ಕೈದು ಗಾಡಿ ಇದೆ, ಜಾಸ್ತಿ ಗಾಡಿಗಳು ಏನಿಲ್ಲ ಈ ಟೈಮಲ್ಲಿ. ಆಮೇಲೆ ಇಲ್ಲಿರೋ ಗಾಡಿ ಬಂದು KGF Kolar ಗಾಡಿ ನೋಡಿ. ಇದನ್ನು KGF Bangarapete Kolar ಗಾಡಿ, ಸಿಟಿ ಗಾಡಿ, ಗ್ರಾಮಾಂತರ ಸಾರಿಗೆ. ನೋಡಿ, ಬಸ್ ಸ್ಟ್ಯಾಂಡ್ ಎಲ್ಲ ಸೂಪರಾಗಿದೆ. ಅದೇ KGFಲ್ಲೇ ಅಷ್ಟು ಚೆನ್ನಾಗಿಲ್ಲ ಬಸ್ ಸ್ಟ್ಯಾಂಡು. ಅಂದರೆ ಅಲ್ಲಿ ಬಂದ್ಬಿಟ್ಟು ಪುರಸಭೆಯಿಂದ ಪ್ರೈವೇಟ್ ಗಾಡಿ ಮತ್ತು ಗೌರ್ಮೆಂಟ್ ಗಾಡಿ ಎರಡೂ ಮಿಕ್ಸ್ ಇರೋ ಬಸ್ ಸ್ಟ್ಯಾಂಡ್. ಬಟ್ ಇಲ್ಲಿ ಮಾತ್ರ ಡಿಪೋ ಇಲ್ಲ, ಏನಿಲ್ಲ. ಇಲ್ಲಿ ಆಲ್ಮೋಸ್ಟ್ KGF ಗಾಡಿನೇ ಆಪ್ರೇಟ್ ಆಗುತ್ತೆ ಇಲ್ಲಿಂದ ಬಂಗಾರಪೇಟೆಯಲ್ಲಿ. ಬಸ್ ಸ್ಟ್ಯಾಂಡ್ ಮಾತ್ರ ಸಖತ್ತಾಗಿ ಕಟ್ಟಿದೆ ನೋಡಿ. ನೋಡಿ ಹೆಂಗಿದೆ ಬಸ್ ಸ್ಟ್ಯಾಂಡ್ ಎಲ್ಲ. ನೆಕ್ಸ್ಟ್ ನೋಡಿ, ಇದು ವೇಳಾಪಟ್ಟಿ ಇಲ್ಲಿದೆ ಬಂಗಾರಪೇಟೆ ಬಸ್ ನಿಲ್ದಾಣದ ಬೋರ್ಡು ನೋಡಿ. ಬೆಂಗಳೂರು, ಕೋಲಾರ, ಸೂಲಿಗುಂಟೆ, ಕಂಗಲ್ನೂರು, ದಿನ್ನೂರು, ಬೂದಿಕೋಟೆ, ತೊರ್ಲಕ್ಕಿ ಮತ್ತು ಮಾಸ್ತಿ, ಹಳೆಪಾಸಿ ಪಾಳ್ಯ, ನಲ್ಲಗುಂಟಳ್ಳಿ, ಬಲಮುಂದೆ, Balmande, Kannamanahalli, Sunganahalli, Topu, Doddagalli, Kamasandra, Malur, Bethamangala, KGF ನೋಡಿ. ಇಷ್ಟು ಗಾಡಿಗಳು ಇಲ್ಲಿಂದ ಹೋಗೋದು ಗಾಡಿಗಳು. ಇದರಲ್ಲಿ ಬೆಂಗಳೂರು, ಕೋಲಾರ, ಮಾಲೂರು, KGF ಮಾತ್ರ ಇವೆಲ್ಲ ಎಕ್ಸ್ಪ್ರೆಸ್ ಗಾಡಿಗಳು. ಉಳ್ಕೆದೆಲ್ಲ ಏನು ಇದೆಲ್ಲ ಬೇರೆ ಗಾಡಿಗಳೆಲ್ಲ ಅವೆಲ್ಲ ಗ್ರಾಮಾಂತರ ಸಾರಿಗೆ ನೋಡಿ. ಅವು ಇಲ್ಲಿ ನಿಮ್ಮ ಮುಂದೆ ಕಾಣಿಸ್ತಾ ಇರೋದು ಈ ಬಂಗಾರಪೇಟೆ ಬಸ್ ಸ್ಟ್ಯಾಂಡಿಂದ ಹೊರಡೋದು. ಬಟ್ ಇಲ್ಲಿಂದ ಗಾಡಿಗಳು ಬೇರೆ ಬೇರೆ ಗಾಡಿಗಳು ಹೊರಡ್ತವೆ, ಅವು ಇಲ್ಲೇನು ತೋರಿಸಿಲ್ಲ. ಎಲ್ಲ ಈ KGFಇಂದ ಹೋಗೋ ಗಾಡಿಗಳೆಲ್ಲ KGFಇಂದ ಜಾಲಹಳ್ಳಿಗಿದೆ, ಮತ್ತು ವಾಪಸ್ ಹುಬ್ಳಿಗಿದೆ, ಮತ್ತು ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಇವಕ್ಕೆ ಹೋಗೋ ಗಾಡಿಗಳೆಲ್ಲ ಇಲ್ಲಿಂದನೇ ಮೂವ್ ಆಗೋದು. ಬಟ್ ಇಲ್ಲೇನು ತೋರಿಸಿಲ್ಲ ಅವರಷ್ಟೇ, ಬೆಂಗಳೂರು ಅಂತಲೇ ತೋರಿಸಿರೋದು. ಆಲ್ಮೋಸ್ಟ್ ವಾಯ ಬೆಂಗಳೂರು ಅಲ್ವಾ, ಹಂಗಾಗಿ ಬೆಂಗಳೂರು ಅಂತಲೇ ತೋರಿಸಿದ್ದಾರೆ ನೋಡಿ. ನೋಡಿ ಇಲ್ಲಿರೋದು ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇದು. ಬಂಗಾರಪೇಟೆ, ಹುನ್ಕುಂದ, ಕಂಗಲನೂರು ನೋಡಿ, ಕಂಗನಲ್ಲೂರು ಗ್ರಾಮಾಂತರ ಸಾರಿಗೆ ಆಲ್ಮೋಸ್ಟ್ ಇಲ್ಲಿರೋದು ಗಾಡಿಗಳೆಲ್ಲ. ಅದಾಗಿ ಇಲ್ಲಿ ಮುಂದೆ ಕಾಣಿಸ್ತಾ ಇರ್ಬಿಟ್ಟು ಬಂಗಾರಪೇಟೆ ಟೇಕಲ್ ಮಾಲೂರು ಗಾಡಿ ನೋಡಿ. ಇದು ಮಾಲೂರು ಡಿಪೋದಿಂದ ಬರ್ತಾರೆ ಇಲ್ಲಿ ಬಂದಿರೋ ಗಾಡಿ ಇದು ಗ್ರಾಮಾಂತರ ಸಾರಿಗೆ. ಬಂಗಾರಪೇಟೆ ಟೇಕಲ್ಲು ಮಾಲೂರು, ಇಲ್ಲೇ ನಿಮ್ಗೆ ಹಿಂದೆಯಿಂದ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ, ಬಂಗಾರಪೇಟೆ ಟೇಕಲ್ ಮಾಲೂರು ಗಾಡಿ ನೋಡಿ. ಅದಾಗ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು KGF Kolar ಗಾಡಿ ನೋಡಿ ಹೋಗ್ತಾರೆ. ಇಲ್ಲಿ ಹೋಗಿ ಮೂವ್ ಆಗ್ತಾದೆ ನೋಡಿ ಆಲ್ರೆಡಿ ಗಾಡಿ KGF Kolar ಗಾಡಿ. ಓ, ಅಶ್ವಮೇಧ ಗಾಡಿ ಬರ್ತದೆ ನೋಡಿ. ಇಲ್ಲೊಂದು ಗಾಡಿ ಅಶ್ವಮೇಧ ಗಾಡಿ ಬರ್ತದೆ, mostly Bengaluru, KGF Bengaluru, KGF Kolar Bengaluru ಗಾಡಿ ನೋಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ. ಇವಾಗ 3:50 ಟೈಮ್, ಈ ಟೈಮಲ್ಲಿ ಬರ್ತಾ ಇರೋದು ನೋಡಿ. ಬೆಂಗಳೂರು ಕೋಲಾರ KGF. ಇವಾಗ ಬೆಂಗಳೂರು ಹೋಗ್ತದೆ ಗಾಡಿ ನೋಡಿ. ಬೆಂಗಳೂರು ಹೋಗೋ ಜನ ಎಷ್ಟೊಂದು ಜನ ಇದೆ, ಹಂಗೆ ಮೂವ್ ಆಗ್ತದೆ, ಹಂಗೆ ಬರ್ತದೆ ಗಾಡಿ, ಹೆಚ್ಚಿನ ಬರ್ತದೆ. ಅದಾಗಿ ಇಲ್ಲೊಂದು ಗಾಡಿ ಬರ್ತದೆ, ಮೋಸ್ಟ್ಲಿ ಇದು ಗ್ರಾಮಾಂತರ ಸಾರಿಗೆ ಅನ್ಕೊಂತೀನಿ. ಕೋಲಾರ KGF ನೋಡಿ, ಕೋಲಾರ KGF ಇದು ಗಾಡಿ, ಗ್ರಾಮಾಂತರ ಸಾರಿಗೆ ಕೋಲಾರ KGF ಗಾಡಿ ನೋಡಿ ಫ್ರೆಂಡ್ಸ್. ಮಾಲೂರು ಟೇಕಲ್ಲು ಬಂಗಾರಪೇಟೆ, ಮಾಲೂರು ಡಿಪೋದಿಂದ ಪಡೆಯಕ್ಕೆ ನೋಡಿ ಗಾಡಿ ಇದು. ಕಾಂಪಿಟೇಷನ್ ಮೇಲೆ ಗಾಡಿ ನಿಂತಿರೋದು ಇಲ್ಲಿ. Bengaluru KGF via Kolar Hosakote. ಓ, ಈ ಕಡೆ ಬೇಡ, ಈ ಕಡೆ ಫುಲ್ ಇದೆ. ಕೋಲಾರ ಗಾಡಿ ಹೋಗ್ತದೆ ಇವಾಗ ಆಲ್ರೆಡಿ. ಇಲ್ಲಿ ಮೂರು ಏನು ನಮ್ಮ ಸರೌಂಡಿಂಗಲ್ಲಿ ನಿಂತಿರೋ ಗಾಡಿ ಮೂರಕ್ಕೆ ಮೂರು ಕೋಲಾರ ಗಾಡಿನೇ ಇವೆ. ಅಲ್ಲಿ ನಿಂತಿರೋ ಗಾಡಿ ಇಲ್ಲಿ ಕೋಲಾರ ಗಾಡಿ ಹೋಗ್ತಾರದು.
ಫುಲ್ ಎಸ್ ಕ್ರೌಡ್ ಮಾತ್ರ. KGF ಗಾಡಿ, KGF Bengaluru ಗಾಡಿ, ಅದಾಗಿನ ಕೋಲಾರ KGF ಗಾಡಿ ಇದನ್ನು ಹೋಗ್ತಾ ಇದೆ ನೋಡಿ ಇವಾಗ ಆಲ್ರೆಡಿ KGF Kolar ಗಾಡಿ. ನೋಡಿ, ಇಲ್ಲಿ ಬಂದಿರೋದು ಬಳ್ಳಾರಿ ಬೆಂಗಳೂರು KGF ಗಾಡಿ ನೋಡಿ. ಇದು KGF ಡಿಪಂದ ಗಾಡಿ, BS6 ಗಾಡಿ, KMS body build ಗಾಡಿ, Ashok Leyland. Ballari Bengaluru KGF via Ballari, Challakere, Hiriyur, Sira, Tumakuru, Bengaluru, Kolar KGF ನೋಡಿ. ಬಳ್ಳಾರಿ ಬೆಂಗಳೂರು KGF ಗಾಡಿ ಅದು ಇಲ್ಲಿ ಬಂದಿರೋದು. ಈ ಜಸ್ಟ್ ಈಗ ಬಂದಿದೆ ಗಾಡಿ ನೋಡಿ. ಬೋರ್ಡ್ ಇನ್ನೊಂದ್ಸಲ ಕಾಣಿಸ್ತಿದೆ ನಿಮ್ಗೆ ನೋಡಿ, ಕಾಣಿಸ್ತಿದೆ ಅನ್ಕೋತೀನಿ. ಅದಾಗಿ ಮತ್ತೊಂದು ಇಲ್ಲಿ ಗಾಡಿ KGF ಗಾಡಿ ಹೋಗ್ತದೆ, ಮೂವ್ ಗ್ರಾಮಾಂತರ ಸಾರಿಗೆ. ಇದನ್ನು ನೋಡಿ, ಇದು ಮೂವ್ ಆಗ್ತದೆ ಇವಾಗ KGF Bangarapete. Almost ಗಾಡಿಗಳು ಬರೋದೇ ಇಲ್ಲಿ ಆಚೆ ಬಂಗಾರಪೇಟೆ KGF ಡಿಪೋದಿಂದ ಬರೋದು ನೋಡಿ. ಲಾಂಗ್ ಗಾಡಿ ಈ ಭಾಗಮಂಡಲ ಒಂದು ಗಾಡಿ ಹೋಯಿತು, ಆಮೇಲೆ ಈಗ ಬಳ್ಳಾರಿ ಗಾಡಿ, ಆಮೇಲೆ ಅಶ್ವಮೇಧ ಕ್ಲಾಸಿಕ್ ಗಾಡಿ ಬೆಂಗಳೂರು, ಆಮೇಲೆ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ, ಸುಮಾರು ಗಾಡಿ ಹೋಗ್ತಾದೆ ನೋಡಿ ಇಲ್ಲಿಂದ. ಗಾಡಿಗಳು ಏನೋ ಅಂದ್ಕೊಂಡಿದ್ದೆ ನಾನು, ಪರವಾಗಿಲ್ಲ. ಹಿಂದೆ ಇರೋದು ಕಾಣಿಸ್ತದೆ ಗಾಡಿ ನೋಡಿ, ಬಳ್ಳಾರಿ ಬೆಂಗಳೂರು KGF ಗಾಡಿ. ನೋಡಿ, 4 ಗಂಟೆ ಟೈಮಲ್ಲಿ, ಈ ಟೈಮಲ್ಲಿ KGF Bangarapete ಗಾಡಿ ನೋಡಿ, KGF depot ಗಾಡಿ ಆಪರೇಟ್ ಗಾಡಿ, BS3 ಗಾಡಿ ಇದು. KGF Bangarapete ಗ್ರಾಮಾಂತರ ಸಾರಿಗೆ. KGF ಬಂದ್ಬಿಟ್ಟು ಬಂಗಾರಪೇಟೆಯಿಂದ ಕರೆಕ್ಟಾಗಿ ಒಂದು 25 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ಜಾಸ್ತಿ. ನೋಡಿ ಇಲ್ಲಿ ಬಂತು ನೋಡಿ, ಬೆಂಗಳೂರು KGF non stop ಗಾಡಿ ನೋಡಿ, KGF depot operate ಆಗುತ್ತೆ ಗಾಡಿ. ಬೆಂಗಳೂರು KGF non stop ಗಾಡಿ ನೋಡಿ, ಬೆಂಗಳೂರು KGF depot operate ಆಗುತ್ತೆ. Eicher ಗಾಡಿ ನೋಡಿ, BS4 ಗಾಡಿ, Eicher ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂತು. ಆ್ಯಕ್ಚುಲಿ ಅದು KGF ಬಂಗಾರಪೇಟೆನೇ ಅದು. ಗಾಡಿ ರಿವರ್ಸ್ ಆಗ್ತದೆ. ನೋಡಿ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು KGF Bangarapete. Just ಈಗ ಅದ್ರ ಮೇಲೆ ಬಟ್ಟೆ ಹಾಕಿದ್ದಾರೆ ಅದು. KGF almost ಗಾಡಿಗಳು ಇಲ್ಲಿ ಬರೋದು KGF ಡಿಪೋದಿಂದ ಬಸ್ಗಳನ್ನು ಬರೋದು. ಕೋಲಾರ, ಈ ಮಾಲೂರು, ಆಮೇಲೆ ಮುಳುಬಾಗಿಲು, ಈ ಮೂರು ಡಿಪೋ ಬಸ್ಸುಗಳು ಬರ್ತವೆ. ಬಟ್ ಆಗೊಂದು ಈಗೊಂದು ಬಸ್ ಬರ್ತವೆ. ಬಟ್ ಇಲ್ಲಿ ಜಾಸ್ತಿ 90% ಬಸ್ ಅನ್ನೋದು KGF ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ. ನೋಡಿ ಇಲ್ಲಿರೋ ಮೂರಕ್ಕೆ ಮೂರು ಗಾಡಿನೂ ಗ್ರಾಮಾಂತರ ಸಾರಿಗೆ ನೋಡಿ. KGF Bangarapete, KGF Bangarapete Kalaganur ಈ ಥರ ಅಂತೇಳಿ ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆನೇ ಮೂರಕ್ಕೆ ಮೂರು. ಈಗ ಗಾಡಿ ರಿವರ್ಸ್ ಹೊಡೆದಕ್ಕಸಿ ಆಗ್ತಾರೆ ಗಾಡಿ. ಇಷ್ಟು ತನಕ ಪಾಯಿಂಟಿಗೆ ಹಾಕಿದ್ರು, ಈಗ ಅಲ್ಲಿ ಸೈಡಲ್ಲಿ ಹಾಕಿದ್ರು, ಇವಾಗ ಪಾಯಿಂಟ್ ಹಾಕ್ತಾರೆ ಗಾಡಿ. ಮೂರು ಗಾಡಿ ಗ್ರಾಮಾಂತರ ಸಾರಿಗೆ.
ನೋಡಿ, ಆಲ್ರೆಡಿ KGF ಗಾಡಿ ಹೋಯ್ತಾ ಇವಾಗ ಹೋಗ್ತಾರೆ. ಇದು ಗಾಡಿ ಸೈಡ್ ಹಾಕ್ತಾರೆ ಗಾಡಿ. ಕಂಗನಲ್ಲೂರು ಗಾಡಿ ಇದು, ಗ್ರಾಮಾಂತರ ಸಾರಿಗೆ. ಈ ಒಂದು ಗಾಡಿ ಹೋಗ್ತಾ ಇದೆ ಕಂಗನಲ್ಲೂರು, ಅದಾಗಿ ನೆಕ್ಸ್ಟ್ ಗಾಡಿ ಇದೆ ನೋಡಿ. ಇಲ್ಲಿ ಬರ್ತಾ ಇರೋದು ಮೈಸೂರು ಬೆಂಗಳೂರು KGF ಗಾಡಿ. ಮೈಸೂರು ಬೆಂಗಳೂರು KGF. ಹಿಂದ್ಗಡೆ ಬಂದ್ಬಿಟ್ಟು KGF Bhagamandala ಐತಿ, ಮುಂದ್ಗಡೆ ಬೋರ್ಡ್ ಬಂದ್ಬಿಟ್ಟು ಮೈಸೂರು KGF. Next ನೋಡಿ, ಇದು ಬಂದ್ಬಿಟ್ಟು ಭಾಗಮಂಡಲ ಮೈಸೂರು ಬೆಂಗಳೂರು KGF ಗಾಡಿ ನೋಡಿ. Bhagamandala Mysuru Mandya Ramanagara Maddur Channapatna Bengaluru Kolar KGF depot ನೋಡಿ ಗಾಡಿ ಹೋಗ್ತಾರೆ ಗಾಡಿ. ಭಾಗಮಂಡಲ ಮೈಸೂರು ಬೆಂಗಳೂರು. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು KGF Bangarapete ಗಾಡಿ, ಬಂಗಾರಪೇಟೆ ಹೋಗುತ್ತೆ ನೋಡಿ, KGF Bangarapete. Okay friends, bye ಎಲ್ರಿಗೂ. ಮತ್ತು ನಮ್ಮ ಮುಂದಿನ ವೀಡಿಯೋಲಿ ಸಿಗೋಣ. ಅವೇ ನೆಕ್ಸ್ಟ್ ಅಂತ ಹೇಳ್ಕೊಂತ ನಮ್ಮ ವೀಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ನಿಮ್ಮ ಭೇಟಿ ಮುಂದಿನ ವೀಡಿಯೋದಲ್ಲಿ.